ಮಸಾಲೆಗಳು ನಮ್ಮ ಇಂಡಿಯನ್ ಮಸಾಲೆ ವೆರಿ ಗುಡ್ ಫಾರ್ ಹೆಲ್ತ್. ಆದರೆ ಅದೇ ಮಸಾಲೆಗಳನ್ನು ಇನ್ನೊಂಚೂರು ಜಾಸ್ತಿ ತಿಂದರೆ ಬ್ಯಾಡ್ ಫಾರ್ ಹೆಲ್ತ್. ವೈಲ್ಡ್ ಲೈಫಲ್ಲಿ ಜಿಂಕೆನೂ ಆಗಿರ್ಬೋದು, ಹುಲಿನೂ ಆಗಿರ್ಬೋದು. ಅದು ಯಾಕೆ ಹೆಲ್ತಿ ಆಗಿದೆ, ನಾವು ಯಾಕೆ ಹೆಲ್ತಿಯಾಗಿಲ್ಲ? ಅದು ರಾ ತಿನ್ನತ್ತೆ, ನಾವು ಬೇಯಿಸ್ಕೊಂಡು ತಿಂತೀವಿ. ಈ ಟೂತ್ಪೇಸ್ಟಿಂದ ಹಲ್ಲು ಹಾಳಾಗ್ತಾ ಇದೆ ಅಂತ ನಮ್ಗೆ ಯಾರು ಹೇಳೋರೇ ಇಲ್ಲ. ಯಾವ ಅಡ್ವರ್ಟೈಸ್ಮೆಂಟ್ ಬಂದಿದೆ? ಈ ಅಕ್ಕಿಯನ್ನು ಬಳಸಬೇಡಿ, ಯಾವ ಅಡ್ವರ್ಟೈಸ್ಮೆಂಟ್ ಬಂದಿದೆ? ಪಾತ್ರೆ ತೊಳೆಯೋಕೆ ನಮಗೆ ಬರ್ತಾ ಇದೆ, ಆದರೆ ಹೊಟ್ಟೆ ತೊಳೆಯೋಕೆ ಬರ್ತಾ ಇಲ್ವಲ್ಲ ನಮಗೆ. ಗೊತ್ತಾಗ್ತಾ ಇದೆಯಾ ಯಾರಿಗಾದ್ರೂ? ಹೊಟ್ಟೆ ತೊಳಿಬೇಕು ಅಂತ ಗೊತ್ತಾಗ್ತಾ ಇದೆಯಾ? ನನ್ನ ಸಂಪಾದನೆ ಎಲ್ಲ ಹಾಸ್ಪಿಟಲ್ಗೆ, ಡಾಕ್ಟ್ರಿಗೆ, ಮೆಡಿಸನ್ಗೆ ಹೋಗ್ಬೇಕಾ? ನನಗೂ ಬದುಕೋಕ್ ಬೇಕಲ್ವಾ?
ನಮಸ್ಕಾರ, welcome to G S S Maadhyama, ಕನ್ನಡದ best health and wellness channel. ಗೊತ್ತೋ ಗೊತ್ತಿಲ್ದಲೇನೋ ಊಟ ತಿಂಡಿ ವಿಚಾರದಲ್ಲೋ, ನಮ್ಮ ಲೈಫ್ ಸ್ಟೈಲ್ ವಿಚಾರದಲ್ಲೋ, ಫಿಟ್ನೆಸ್ ವಿಚಾರದಲ್ಲೋ ಏನೋ ತಪ್ಪು ಮಾಡಿಬಿಟ್ಟಿರಬಹುದು. ಅದ್ರ ಪರಿಣಾಮವಾಗಿ ನಮ್ಮ ಆರೋಗ್ಯ ಹದಗೆಡ್ತಾ ಇರಬಹುದು. So what do we do? ಏನ್ ಮಾಡಬೇಕು ಅಂದ್ರೆ ನೆವರ್ the late ಅಂತ ಈಗಲೇ ಎಚ್ಚೆತ್ಕೊಳ್ಬೇಕು. ಹಾಗಾಗಿ ನಾವು ಇವಾಗ ಶುರು ಮಾಡ್ತಾ ಇರುವಂತಹ ಸೀರೀಸ್ ಆಫ್ ಎಪಿಸೋಡ್ಸ್ ನಿಮಗಾಗಿ ಬ್ಯಾಕ್ ಟು ಹೆಲ್ತ್, ಪುನಃ ನಾವು ಆರೋಗ್ಯಕ್ಕೆ ಬರೋದಕ್ಕೆ ಏನೇನು ಮಾಡಬಹುದು ಅನ್ನುವಂಥದ್ದನ್ನ ವಿಚಾರ ಮಾಡ್ತೀವಿ. ಫಾರ್ that ನಮ್ಮ ಜೊತೆಗಿದ್ದಾರೆ ಯೋಗಾತ್ಮ ಶ್ರೀಹರಿ ಅವರು. ಸರ್ ನಮಸ್ತೆ, welcome to the show.
Thank you.
Back to health ಸಾಧ್ಯನಾ ಅನ್ನೋದು ನನ್ನ ಮೊದಲನೇ ಪ್ರಶ್ನೆ. ಏನೋ ಒಂದಷ್ಟೇ ಹದಗೆಟ್ಟು ಹೋಗಿದೆ, ಈಗಲೂ ಕಾಲ ಮಿಂಚಿಲ್ವಾ ಅಂತ.
ರಸ್ತೆಯಲ್ಲಿ ಹೋಗ್ತಾ ಇದ್ದೀರಿ,
ಹ್ಮ್
ಎಲ್ಲೋ ಯೂ ಟರ್ನ್ ತಗೋಬೇಕಾಗಿತ್ತು ಅಥವಾ ರೈಟ್ ಟರ್ನ್ ತಗೋಬೇಕಾಗಿತ್ತು, ಗೊತ್ತಿಲ್ಲದೆ ಮುಂದಕ್ಕೆ ಹೊರಟೋಗಿದ್ದೀವಿ.
ಹ್ಮ್
ತಗೋಬೇಕಾ ಬೇಡವಾ? ವಾಪಸ್ ಬರ್ಬೇಕಾ ಬೇಡ?
ಎಫರ್ಟ್ಸ್ ಇರುತ್ತೆ, ಬಟ್ ಬರ್ಬೋದು.
ಬರ್ಬೇಕಾ ಬೇಡವಾ?
ಹಾ
ರಸ್ತೆಯಲ್ಲಿ ಹೋಗ್ತಾ ಇದ್ದೀವಿ, ರೈಟ್ ಟರ್ನ್ ತಗೋಬೇಕಾಗಿತ್ತು, ನಮ್ಮ ಸ್ಪೀಡಲ್ಲಿ ಗೊತ್ತಾಗ್ಲಿಲ್ಲ, ಮುಂದಕ್ಕೆ ಹೊರಟೋದ್ವಿ.
ಹ್ಮ್
ನೆಕ್ಸ್ಟ್ ಟರ್ನ್ ಅಲ್ಲಿ ತಗೊಂಡು ರಿವರ್ಸ್ ಬರ್ತೀವಾ ಬರಲ್ವಾ?
ಬರ್ತೀವಿ.
ಅಷ್ಟೆ. ಆರೋಗ್ಯದಲ್ಲೂ ಅಷ್ಟೆ, ಮುಂದಕ್ಕೆ ಹೊರಟೋಗಿದ್ದೀವಿ, ಗೊತ್ತಿಲ್ಲ, ಅದೆಲ್ಲ ತಪ್ಪಲ್ಲ, ಹೊರಟೋಗಿದ್ದೀವಿ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಪಾನಿಪುರಿ ತಿಂತೀವಿ, ರಸ್ತೆ ಬದಿಯಲ್ಲಿರೋ ತಿಂತೀವಿ, ಏನೇನೋ ತಿಂತೀವಿ, ಬೇಕರಿ ತಿಂತೀವಿ. ತಿಂದ ಮೇಲೆ ಏನೇನೋ ಕೆಡುತ್ತೆ, ಅದರ ಎಫೆಕ್ಟ್ಸ್ ಆಗತ್ತೆ.
ಹೌದು.
ಯಾವತ್ತೋ ಒಂದಿನ ಅವೇರ್ನೆಸ್ ಬರುತ್ತೆ, ಮೈ ದಪ್ಪ ಆಗೋಯ್ತು, ಗಂಟ್ಲು ಕಟ್ಟೋಯ್ತು, ಉಸಿರಾಡಕ್ ಆಗ್ತಾ ಇಲ್ಲ, ಮೋಷನ್ ಆಗ್ತಾ ಇಲ್ಲ, ಎನರ್ಜೀಸ್ ಇಲ್ಲ, ಇವೆಲ್ಲ ಗೊತ್ತಾಗೋಕ್ ಶುರು ಆಗತ್ತೆ ಎಫೆಕ್ಟ್ಸ್.
ಹ್ಮ್
ಆವಾಗ ಅನ್ಕೋತೀವಿ ಯಾವತ್ತೋ ಒಂದಿನ ಅನ್ಸುತ್ತೆ ವಾಪಸ್ ಬರಬೇಕು. ಗೊತ್ತಾಗಲ್ಲ ಹೇಗ್ ಬರ್ಬೇಕು ಅಂತ, ಯಾವ ವಿಷಯದಲ್ಲಿ ಕೆಟ್ಟಿದೆ ಗೊತ್ತಾಗಲ್ಲ.
ಹ್ಮ್ ಕರೆಕ್ಟ್.
ಅದಕ್ಕೆ ನಿಮ್ಮ ಚಾನಲ್ ನಾನು ಕೂತಿರೋದು.
ಹೌದು, ಇವಾಗ ನೀವು ಹೇಳ್ದಂಗೆ ಏನೇನೋ ತಿಂದ್ಬಿಟ್ವಿ, ಏನೋ ಆಯ್ತು ಅಂದ್ರೆ ನಾವು ಕೇಳಿರೋ ಹಾಗೆ ಅಂಡ್ ರಿಸರ್ಚ್ ಹೇಳೋ ಹಾಗೆ ನಮ್ಮ ಆರೋಗ್ಯ ಡಿಪೆಂಡ್ ಆಗೋದು Gut health ಮೇಲೆ ಅಂತ ಹೇಳಿ. What is gut? Gut ಅಂದ್ರೆ ಯಾವ ಜಾಗ ನಮ್ಮ ಮನುಷ್ಯನ ದೇಹದಲ್ಲಿ ಅಂತ?
Digestive system.
ಹ್ಮ್
ಬಾಯಿಂದ ಶುರು ಆಗತ್ತೆ, ಕೋಲನ್ನಿಂದ ಎಂಡ್ ಆಗುತ್ತೆ.
ಹ್ಮ್ ಕರೆಕ್ಟ್.
ರೆಕ್ಟಮ್, ಕೋಲನ್.
ಹ್ಮ್
ಈಗ ಇದಿಷ್ಟು ಕಾಲ್ಡ್ ಗಟ್ಸೇನೆ.
ಎಸ್, Gut health ಅಂತ ಬಂದಾಗ ಅದು ಆರೋಗ್ಯವಾಗಿದ್ರೆ ನಮ್ಮ ಇಡೀ ದೇಹ ಆರೋಗ್ಯವಾಗಿರುತ್ತೆ ಅನ್ನೋದಾದ್ರೆ ಅಲ್ಲಿ ಪ್ರಾಬ್ಲಮ್ ಏನ್ ಆಗ್ತಾ ಇದೆ, ಯಾವ್ದು ಕಾಸಿಂಗ್ ಫ್ಯಾಕ್ಟರ್ ಅಂತ ನಿಮ್ಗೆ ಅನ್ಸುತ್ತೆ?
ಚರ್ಚೆ ಮಾಡ್ಬೋದಲ್ವಾ?
Yes yes definitely.
ಈಗ ನಿಮ್ಮ ಮನೆಯ ಇವತ್ತಿನ ಬೆಳಗಿನ ತಿಂಡಿ ಏನು?
ಹ್ಮ್ ನನಗೆ ಕೇಳ್ತಾ ಇದ್ದೀರಾ? ರೊಟ್ಟಿ, ಜೋಳ.
ಏನ್ ರೊಟ್ಟಿ? ಹೊರಗಡೆ ಹೋಗ್ತೀರಿ, ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು, ಯಾಕಂದ್ರೆ ಅದು ಹಠ ಮಾಡುತ್ತೆ, ಕೇಳುತ್ತೆ.
ಹ್ಮ್ ಹ್ಮ್
ಅಮ್ಮನೂ ಹಠ ಮಾಡ್ತಾರೆ, ಗಂಡನೂ ಹಠ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಯಾವತ್ತ ಒಂದಿನ ಊಟಕ್ಕೆ ಹೋಗ್ಬೇಕು, ಹೊರಗಡೆ ಹೋಗ್ಬೇಕು.
ಹ್ಮ್
ಏನ್ ತಿಂತೀರಿ?
ಸೊ ಆಬ್ವಿಯಸ್ಲಿ ಹಠ ಮಾಡಿದಾಗ ಏನಕ್ಕೆ ಹಠ ಮಾಡಿರ್ತಾರೋ ಅದನ್ನ ತೆಕ್ಕೊಡ್ತೀವಿ. ಟಿಪಿಕಲಿ ಮಕ್ಕಳು ದೋಸೆ, ಇನ್ನೊಂದು ಮಂಚೂರಿ ಅಂತವೆಲ್ಲ ಹಠ ಮಾಡ್ತಾರೆ, ಅದೇ ಅಟ್ರಾಕ್ಷನ್.
ಏನು? ಕರೆಕ್ಟ್ ಕರೆಕ್ಟ್. ನೀವು ಲಿಸ್ಟ್ ಹಾಕೊಂಡ್ರೆ ನೈಂಟಿ ಫೈವ್ ಪರ್ಸೆಂಟ್ ನಮಗೆ ತಿನ್ನೋ ಅಂಥದ್ದು ಆಗಿರಲ್ಲ.
ಹ್ಮ್
ಮನೇಲಿ ತಿನ್ನೋ ಅಂಥದ್ರಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಓಕೆ.
ಹ್ಮ್
ಮನೆಯಿಂದ ಹೊರಗೆ ಹೋದ ತಕ್ಷಣನೇ ಟೇಸ್ಟ್ ಎನ್ಹ್ಯಾನ್ಸರ್ಸ್ ಅಂತ ಹಾಕ್ತಾರೆ.
ಹ್ಮ್
ನೀವು ಏನಾದರೂ ತಿನ್ಕೊಳ್ಳಿ. ಈಗ ಮಸಾಲೆ ದೋಸೆ ಅಂತಂದ್ರೆ ನಿಮಗೆ ತುಪ್ಪ ಹಾಕ್ತಾರೆ ಅಥವಾ ರಿಫೈನ್ಡ್ ಆಯಿಲ್ ಹಾಕ್ತಾರೆ.
ಹ್ಮ್
ತುಪ್ಪ is also okay. ಆ ಒರಿಜಿನಲ್ ತುಪ್ಪಗಳಾಗಿರಲ್ಲ. ಕೆಲವ್ರು ನಂದಿನಿ ತುಪ್ಪ ಬಳಸ್ತಾರೆ, ಓಕೆ. ಕೆಲವ್ರು ನಂದಿನಿ ತುಪ್ಪ ಹಾಕಿರಲ್ಲ, ಡಾಲ್ಡಾ ಹಾಕ್ತಾರೆ. ಡಾಲ್ಡಾ ಎಫೆಕ್ಟ್ ಏನಾಗುತ್ತೆ, ಒಳಗಡೆ ಹೋಗಿ ಕಟ್ಕೊಳ್ಳುತ್ತೆ.
ಓಕೆ.
ಒಂದು ವಿಚಾರ ಹೇಳ್ತಾ ಇದ್ದೀನಿ ಅಷ್ಟೇ. ಗೋಬಿ ಮಂಚೂರಿಯನ್ಗೆ ಟೇಸ್ಟ್ ಎನ್ಹ್ಯಾನ್ಸರ್ಸ್ ಹಾಕ್ತಾರೆ, ಅದಕ್ಕೆ ಒಂದು ಸಾಲ್ಟ್ ಹಾಕ್ತಾರೆ, ಟೇಸ್ಟ್ ಎನ್ಹ್ಯಾನ್ಸರ್ಸ್ ಹಾಕ್ತಾರೆ, ಅದಷ್ಟು ಕ್ಯಾನ್ಸರಸ್. ಸೊ ಏನಾಗುತ್ತೆ, ನಾವು ಹೊರಗಡೆ ತಿಂದ ತಕ್ಷಣನೇ ನಮ್ಮ abdominal health, gut health, intestinal health ಕೆಡ್ತಾ ಬರುತ್ತೆ. ಅದೆಲ್ಲ ಹೋಗುತ್ತೆ, ಹೋಗಿ ಸೇರ್ಕೋಬೇಕು. ಎರಡು ಕೆಲಸ ಇದೆ ಅದಕ್ಕೆ.
ಹ್ಮ್
ನಾವು ಏನೇ ತಿಂದ್ರೂ ಎರಡು ಕೆಲಸ ಇದೆ. ಒಂದು ಅರ್ಗಿಸ್ಕೊಳ್ಳೋದು, ಅರ್ಗಿಸೋದು, that is called digestion ಅಂತ.
ಹ್ಮ್
ಅದು ನಾರ್ಮಲಿ ಮಾಡಿಬಿಡುತ್ತೆ. ಎರಡನೇದು ಅದು ಅಬ್ಸಾರ್ಬ್ ಮಾಡ್ಕೋಬೇಕು.
ಹ್ಮ್
ನಾವೇನಕ್ಕೋ ತಿಂದ್ವಿ, ಆ ತಿಂದಿರುವ ಸತ್ವವನ್ನ, ಅದರಲ್ಲಿರುವ ಸಾಲ್ಟ್ಸ್ ಅನ್ನ, ಶುಗರ್ಸ್ ಅನ್ನ ನಾವು ಅಬ್ಸಾರ್ಬ್ ಮಾಡ್ಕೋಬೇಕು. ಅದು ಸ್ಮಾಲ್ ಇಂಟೆಸ್ಟೈನ್ ಕೆಲಸ.
ಹ್ಮ್
ಮಿಕ್ಸಿಲ್ ಹಾಕಿ ರುಬ್ಬುವಂಥದ್ದು ಅಬ್ಡಮನ್ ಕೆಲಸ. ಸ್ಮಾಲ್ ಇಂಟೆಸ್ಟೈನ್ ಕೆಲಸ ಅಬ್ಸಾರ್ಬ್ ಮಾಡ್ಕೊಳ್ಳೋದು. ಅದು ಪೇಸ್ಟ್ ಮಾಡುತ್ತೆ, ರಸ ಮಾಡುತ್ತೆ. ಆ ರಸವನ್ನು ಎಳ್ಕೋಬೇಕು. ಈಗ ನೀವು ಕೆಮಿಕಲ್ ಹಾಕಿದ್ರೆ ಕೆಮಿಕಲ್ಲೇ ಎಳ್ಕೊಳ್ಳಲ್ವಾ? ನೆಗೆಟಿವ್ ಕೆಮಿಕಲ್ ಹಾಕಿದ್ರೆ ನೆಗೆಟಿವ್ ಎಳ್ಕೊಳ್ಳಲ್ವಾ?
ಹೌದು.
ಅದು ಎಳ್ಕೊಳ್ಳುತ್ತೆ.
ಹ್ಮ್
ಎಳ್ಕೊಂಡ್ಮೇಲೆ ಎಲ್ಲಿ ಹೋಗುತ್ತೆ? ರಕ್ತ ಕಣಗಳಲ್ಲಿ ಹೋಗುತ್ತೆ, ಕಿಡ್ನೀಸಲ್ಲಿ ಹೋಗುತ್ತೆ, ಅಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ, ರಕ್ತ ಕೆಡ್ತಾ ಬರುತ್ತೆ.
ಹ್ಮ್
ಸೊ ಗಟ್ ಅಂದ್ರೆ ಏನು? ನಮ್ಮ ಇಡೀ passage, abdomen to rectum, abdomen to colon, ಅದು ಕ್ಲೀನ್ ಆಗಿದೆಯಾ?
hmm
ತಿಂದಿರುವ ಆಹಾರ ಅರಗಿದೆಯಾ? ಅರಗಿಸುವ ಆಹಾರ ಎನರ್ಜಿ ಆಗಿದೆಯಾ? ಬೇಡದೆ ಇರುವುದೆಲ್ಲವೂ ಕೂಡ ಹೊರಕ್ಕೆ ಹೋಗಿದೆಯಾ? ಇಷ್ಟೇ.
ಈಗ ಕೆಡಕ್ಕೆ ಶುರು ಆಗತ್ತೆ.
ಕರೆಕ್ಟ್.
ಏನೇನಾಗತ್ತೆ, ನಮ್ಮ ಬಾಡಿನಲ್ಲಿ ಒಂದು ಹೀಟ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಇದೆ.
ಹ್ಮ್
ಆ ಹೀಟ್ ಎಲ್ಲಿವರೆಗೂ ಇರುತ್ತೆ ಅದನ್ನ ಮೆಟಬಾಲಿಸಮ್ ಅಂತಾನೂ ಕರಿತೀವಿ. ಅದು ಎಲ್ಲಿವರೆಗೆ ಚೆನ್ನಾಗಿರುತ್ತೆ ಅಲ್ಲಿವರೆಗೂ ದೇಹ ಸ್ಟ್ರಕ್ಚರ್ಡ್ ಆಗಿರುತ್ತೆ.
ಹ್ಮ್
ನಾವು ತಿಂದು ಚೆನ್ನಾಗಿದೆ, ಜಾಸ್ತಿನೂ ತಿಂದ್ವಿ. ಮಸಾಲೆಗಳು, ನಮ್ಮ ಇಂಡಿಯನ್ ಮಸಾಲೆ very good for health.
Okay.
ಆದರೆ ಅದೇ ಮಸಾಲೆಗಳನ್ನು ಇನ್ನೊಂಚೂರು ಜಾಸ್ತಿ ತಿಂದರೆ ಬ್ಯಾಡ್ ಫಾರ್ ಹೆಲ್ತ್.
ಹ್ಮ್
ಸೊ ನಮಗೆ ಪ್ರಮಾಣ ಗೊತ್ತಿಲ್ಲ. ಸೊ ಏನೇನು ಎಫೆಕ್ಟ್ ಆಗುತ್ತೆ? ಫಸ್ಟ್ ಅಬ್ಡಮನ್ ಕಟ್ಕೊಳ್ಳಿಕ್ಕೆ ಶುರು ಆಗುತ್ತೆ. ಅಂದ್ರೆ ಇದು ಪ್ಯಾಸೇಜ್. ಈಗ ನೀವು, ನಿಮ್ಮ ಮಕ್ಕಳು, ನಿಮ್ಮ ವಯಸ್ಸಾದ ತಂದೆ ತಾಯಿ ಕರ್ಕೊಂಡು ರಸ್ತೆಯಲ್ಲಿ ಹೋಗ್ತಾ ಇದ್ದೀರಿ, ವಾಕಿಂಗ್ ಹೋಗ್ತಾ ಇದ್ದೀರಿ. ಯಾರು ಫಾಸ್ಟಾಗಿ ಹೋಗ್ತಾರೆ?
ಮಕ್ಕಳು.
ಮಕ್ಕಳು ಫಾಸ್ಟಾಗಿ ಹೋಗ್ತಾರೆ. ನೀವು ತಕ್ಕ ಮಟ್ಟಿಗೆ ಫಾಸ್ಟಾಗಿ ಹೋಗ್ತೀರಿ. ನಿಮ್ಮ ಅಪ್ಪ ಅಮ್ಮ ಆ ಸ್ಲೋ ಆದಾಗ ನಿಮ್ಮ ಮಕ್ಕಳು ಮುಂದೆ ಹೊರಟೋಗ್ ಹೊರಟೋಗಿರ್ತಾರೆ, ನೀವು ಸ್ವಲ್ಪ ಮುಂದಕ್ಕೆ ಹೋಗ್ತಾ ಇರ್ತೀರಿ.
ಸ್ಲೋ.
ಅಪ್ಪ ಅಮ್ಮನ ಬಿಟ್ಬಿಟ್ಟು ಹೋಗ್ತೀರಾ?
No no.
ಇಲ್ಲ. ಇದು ಪ್ಯಾಸೇಜ್ ಆಫ್ ವಾಕಿಂಗ್. ನಮ್ಮಲ್ಲಿ slow moving foods, fast moving foods ಅಂತ ಇದೆ.
ಓಕೆ.
ನೀವು ಪ್ಯಾಸೇಜ್ ಇಲ್ಲಿ ವಾಕಿಂಗ್ ಮಾಡ್ತಾ ಇದ್ದೆ ಅದು ಒಳಗೆ.
ಹ್ಮ್ ಹ್ಮ್ ಹ್ಮ್
ಈ ವಾಕಿಂಗ್ ಮಾಡುವಾಗ ಒಂದು ಒಳ್ಳೆ ರಸಗಳನ್ನ ಕೊಡಿ, ಜ್ಯೂಸ್ ಕೊಡಿ, ಬೇಗ ಹೊರಟೋಗುತ್ತೆ. ನೀರು ಕೊಡಿ, ಬೇಗ ಹೊರಟೋಗುತ್ತೆ. ಹಸಿ ತರಕಾರಿ ಕೊಟ್ಟರೆ ಬೇಗ ಹೋಗುತ್ತೆ. ಈ ಬೇಗ ಹೋದಾಗ ಏನಾಗುತ್ತೆ, ಅದರಲ್ಲಿ ಎಷ್ಟು ಸತ್ವ ಬೇಕೋ ಬೇಗ ಹೇಳ್ಕೊಳ್ಳುತ್ತೆ. So first point to the last point ನಮಗೆ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಎಕ್ಸಿಟ್ ಆಗುತ್ತೆ.
ಹ್ಮ್ ಹ್ಮ್
ಇದು ಗಟ್ ಗುಡ್ ಹೆಲ್ತ್ ಅಂತಂದ್ರೆ ಏನು ಅಂತಂದ್ರೆ, ಇವತ್ತು ತಿಂದಿದ್ದೀನಿ, ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಅದು ಆ ತಿಂದಿರುವುದು ಖಾಲಿ ಆಗಿದೆ.
ಆಗತ್ತೆ.
ಇಪ್ಪತ್ನಾಲ್ಕು ಗಂಟೆಗಳ ಒಳಗಡೆ ಯಾವುದು ತಿಂದಿದ್ದೀನಿ ಅದು ಖಾಲಿ ಆಗಿದೆ. ಯಾಕೆ ಪ್ರಾಣಿಗಳಲ್ಲಿ, ಅದರಲ್ಲೂ ಕಾಡು ಪ್ರಾಣಿಗಳಲ್ಲಿ, ಅದು ಯಾವುದೇ ಆಗಿರ್ಬೋದು, ಕಾಡು ಪ್ರಾಣಿಗಳಲ್ಲಿ ವೈಲ್ಡ್ ಲೈಫಲ್ಲಿ ಜಿಂಕೆನೂ ಆಗಿರ್ಬೋದು, ಹುಲಿನೂ ಆಗಿರ್ಬೋದು,
ಹ್ಮ್ ಕರೆಕ್ಟ್.
ಅದು ಯಾಕೆ ಹೆಲ್ತಿ ಆಗಿದೆ, ನಾವು ಯಾಕೆ ಹೆಲ್ತಿಯಾಗಿಲ್ಲ?
ಅದು ರಾ.
ಅದು ರಾ ತಿನ್ನತ್ತೆ, ನಾವು ಬೇಯಿಸ್ಕೊಂಡು ತಿಂತೀವಿ
Correct. ಹ್ಮ್
ಅಷ್ಟೇ. ನಮ್ಮ ಹಿಂದಿನ ಆದಿಮಾನವ ತುಂಬಾ ಸ್ಟ್ರಾಂಗ್ ಆಗಿದೆ. ಟಾರ್ಜನ್ ಕತೆ ಕೇಳಿದೀವಿ ನಾವು, ಕಾಡಿನಲ್ಲಿ ಬದುಕಿರುವವರ ಕತೆ ಕೇಳಿದೀವಿ.
ಹೌದು. ಸೊ
ಕೋತಿಗಳು ಜಂಪ್ ಮಾಡುತ್ತೆ, ಅವ್ರು ರಾ ತಿನ್ನುತ್ತೆ.
ನೂರಿಪ್ಪತ್ತು ವರ್ಷ ಈಸಿಲಿ ಬದುಕ್ತಾ ಇದ್ರು.
ಸೊ ಅವರ ಆಯುಸ್ ಎಷ್ಟಿದೆ ಅಷ್ಟು ಬದುಕುತ್ತದೆ.
ಹ್ಮ್
ನಮಗೇನಾಗ್ತಾ ಇದೆ, ಒಂದೊಂದು ಕೂಡ ಒಂದೊಂದು ಕೂಡ ಕಲಬೆರಕೆ ಮಾಡ್ಕೊಂಡು ನಾವೇ ಬಂದಿದ್ದೀವಿ.
ಹ್ಮ್
ನಾಲಿಗೆಯ ದೃಷ್ಟಿಯಿಂದ ಮಾತ್ರ ಇದನ್ನ ಗಮನಿಸ್ತಿದ್ದೀವಿ.
ಹ್ಮ್
ಈ ಆಹಾರ ಒಳ್ಳೇದು, ಈ ಆಹಾರ ಕೆಟ್ಟದ್ದು ಅಂತ ನಾವೇ ಡಿಸೈಡ್ ಮಾಡ್ಕೊಂಡ್ಬಿಟ್ವಿ. ಟೂತ್ ಪೇಸ್ಟ್ ಒಳ್ಳೇದು ಕೆಟ್ಟದ್ದು ನಾವು ಡಿಸೈಡ್ ಮಾಡ್ಕೊಂಡ್ಬಿಟ್ವಿ. ಯಾರೋ ಅಡ್ವರ್ಟೈಸ್ ಮಾಡಿದ್ರು ಡಿಸೈಡ್ ಮಾಡ್ಕೊಂಡ್ಬಿಟ್ವಿ. ಈ ಟೂತ್ ಪೇಸ್ಟ್ ಇಂದ ಹಲ್ಲು ಹಾಳಾಗ್ತಾ ಇದೆ ಅಂತ ನಮ್ಗೆ ಯಾರು ಹೇಳೋರೇ ಇಲ್ಲ. ಯಾವ ಅಡ್ವರ್ಟೈಸ್ಮೆಂಟ್ ಬಂದಿದೆ ಈ ಟೂತ್ ಪೇಸ್ಟ್ ಬಳಸಬೇಡಿ ಅಂತ?
ಯಾವುದು?
ಈ ಅಕ್ಕಿಯನ್ನು ಬಳಸಬೇಡಿ, ಯಾವ ಅಡ್ವರ್ಟೈಸ್ಮೆಂಟ್ ಬಂದಿದೆ? ಅದಕ್ಕಿಂತ ಇನ್ಯಾವುದೋ ಚೆನ್ನಾಗಿ ವೈಟ್ ಆಗಿರುವ ಅಕ್ಕಿ ಕೊಟ್ಟಿದ್ದಾರೆ.
ಆ ಅಕ್ಕಿಯನ್ನು ಸುಮ್ಮನೆ ಇಲ್ಲ, ಅದನ್ನೆಲ್ಲ ತೆಗೆದಿದ್ದೀವಿ, ಅದರ ಸತ್ವವನ್ನ ತೆಗೆದಿದ್ದೀವಿ.
ಹ್ಮ್
ತುಂಬಾ ಪೌಡರ್ಡ್ ಅಕ್ಕಿಯನ್ನ ಕೊಡ್ಲಿಕ್ಕೆ ಹೊರಟಿದ್ದೀವಿ, ಸತ್ವನೇ ಇಲ್ಲದೆ ಇರುವ ಅಕ್ಕಿಯನ್ನ ಕೊಡ್ಲಿಕ್ಕೆ ಹೊರಟಿದ್ದೀವಿ.
ಹ್ಮ್
ಇನ್ಪುಟ್ಟೇ ಚೆನ್ನಾಗಿಲ್ಲದೆ ಇದ್ರೆ ಔಟ್ಪುಟ್ ಚೆನ್ನಾಗಿ ಹೆಂಗ್ ಬರುತ್ತೆ?
ಸಾಧ್ಯನೇ ಇಲ್ಲ.
So this is called health of the eating.
ಹ್ಮ್ ಹ್ಮ್
ಅಂದ್ರೆ ನಾವು ಏನ್ ಆಹಾರ ತಿಂತೀವಿ ಅದೇ ನಾವು ಆಗ್ತೀವಿ.
ರೈಟ್.
ನೀವು ಸತ್ವ ಇರುವ ಆಹಾರಗಳನ್ನ ತಗೊಳ್ಳಿ, ನೀವು ಸತ್ವ ಇರುವ ಶಕ್ತಿಯುತ ವ್ಯಕ್ತಿ ಆಗ್ತೀರಿ.
ಹ್ಮ್ ಹ್ಮ್
ಸತ್ವನೇ ಇಲ್ಲಪ್ಪ, ಖಾಲಿ ಸುಮ್ಮನೆ ಹೊಟ್ಟೆ ತುಂಬಿಸ್ಕೊಳಕ್ ಕೊಟ್ಟಿದೀವಿ, ನಾಲ್ಗೆ ರುಚಿ ನೋಡ್ಲಿಕ್ಕೆ ಕೊಟ್ಟಿದೀವಿ, ಕೆಡ್ಲೇಬೇಕಲ್ವ ಮೈ. ಎಲ್ಲೆಲ್ಲಿ ಕೆಡ್ತಾ ಬರುತ್ತೆ? ಅಬ್ಡಮನ್ ಕೆಡತ್ತೆ. ಯಾವತ್ತ ಒಂದಿನ ಜಾಸ್ತಿ ಮಸಾಲೆ ಹಾಕಿದೀವಿ, ಆ ಯಾಕೋ ನಂಗೆ ಅಲ್ಸರ್ ಆಗಿದೆ, ಆಸಿಡಿಕ್ ಆಗಿದೆ, ಒಟ್ ಎದೆ ಉರಿತಾ ಇದೆ, ಹೊಟ್ಟೆ ಉರಿತಾ ಇದೆ, ಇದನ್ನ ಹೇಳಲಿಕ್ಕೆ ಶುರು ಮಾಡ್ತೀವಿ.
ಹ್ಮ್
ಏನ್ ಎಫೆಕ್ಟು? ಎಫೆಕ್ಟ್ ಏನು?
ಏನೇನೋ ತಿಂದಿರೋದು.
ನಾವು ತಿಂದದ್ದು ನಾವು ತಿಂದದ್ದು ಅಲ್ಲಿ ಎಫೆಕ್ಟ್ ಆಗಿದೆ.
ಹೌದು.
ಎರಡನೇ ಲೆವೆಲ್ ಎಫೆಕ್ಟ್ ಎಲ್ಲಾಗಿದೆ? ತುಂಬಾ ಹಾರ್ಡ್ ಪದಾರ್ಥಗಳನ್ನ ತಿನ್ಸಿದೀವಿ, ಅಂದ್ರೆ ನಾನ್ ವೆಜ್ ಆಗ್ಬೋದು ಅಥವಾ ತುಂಬಾ ಜಿಡ್ಡಾಗಿರುವ ಪದಾರ್ಥ ಆಗ್ಬೋದು.
ಹ್ಮ್ ಡೀಪ್ ಫ್ರೈಡು ಆ ಥರದ್ದೆಲ್ಲ.
ಇಲ್ಲಿ ವೆಜ್ ನಾನ್ ವೆಜ್ ಅಂತ ನನಗೆ ಕ್ಯಾಟಗರೈಸೇಷನ್ ಇಲ್ಲ.
ಹ್ಮ್
ನೀಡೆಡ್ not needed ಎರಡಕ್ಕೆ ಬರ್ತೀವಿ. ಯಾರೋ ತುಂಬಾ ಮೈ ಬಗ್ಸಿ ಕೆಲಸ ಮಾಡ್ತಾ ಇದಾರೆ, ಕಲ್ಲು ಹೊಡಿತಾ ಇದಾರೆ, ಫಿಸಿಕಲಿ ತುಂಬಾ ಆಕ್ಟಿವ್ ಆಗಿದ್ದಾರೆ, ಓಡಾಡಬೇಕು, ಬಿಸಿಲಲ್ಲಿ ಇರ್ತಾರೆ, ಅವರಿಗೆ ಗಟ್ಸ್ಗೆ ಬೇಕು, ಶಕ್ತಿ ಬೇಕು.
ಹ್ಮ್
ಅವರು ಘನವಾದ ಆಹಾರ, ತುಂಬಾ ಸ್ಟ್ರಾಂಗ್ ಆಹಾರಗಳನ್ನ ತಗೋಬೇಕು. ಅದ್ರಲ್ಲಿ ನಾನ್ ವೆಜ್ಜು ಒಂದು.
ಕರೆಕ್ಟ್.
ನಮ್ಮಲ್ಲಿ ಉತ್ತರ ಕರ್ನಾಟಕಕ್ಕೆ ಹೋದ್ರೆ ರೊಟ್ಟಿ ತಿಂತಾರೆ. ಅಲ್ಲಿ ಕೆಲಸ ಮಾಡೋರು ಹಾಗೆ, ಆ ಕೆಲಸ ಆಗಿದೆ, ಬಿಸಿಲು ಹಾಕಿದೆ, ವಾತಾವರಣ ಹಾಗಿದೆ, ಎಕ್ಸ್ಟ್ರೀಮ್ಸ್ ಅಲ್ಲಿದ್ದಾರೆ, ಹಾಗಾಗಿ ಅದು ಬೇಕು.
ಹ್ಮ್
ನಮಗೆ ಅದರ ಅವಶ್ಯಕತೆ ಇಲ್ಲ. ಸಾಧಾರಣ ನಾವು ಈ ಅಟ್ಮಾಸ್ಫಿಯರ್ ಅಲ್ಲಿ ತಿಂದವರು ಕೋಲ್ಡ್ ಅಟ್ಮಾಸ್ಫಿಯರ್ ಎ ಸಿನೂ ಹಾಕೊಂಡಿರ್ತೀವಿ. ನಾವು ನಾನ್ ವೆಜ್ ತಿಂತಂದ್ರೆ non veg is good, fine, ಆದ್ರೆ ಯಾವ ನಾನ್ ವೆಜ್ ಅನ್ನ ಕೊಡ್ತಾ ಇದ್ದೀವಿ? ಚಿಕನ್ ಅನ್ನ ಕೊಡ್ತಾ ಇದ್ದೀವಿ. ಈ ಚಿಕನ್ ಎಲ್ಲ ನ್ಯಾಚುರಲಿ ಗ್ರೋನ್ ಚಿಕನ್ ಓಡಾಡ್ಕೊಂಡು ಅದ್ರ ಪಾಡಿಗೆ ಅದು ತಿನ್ಕೊಂಡು ಯಾವತ್ತೋ ಒಂದಿನ ಕಡಿದು ತಿಂದಿದೀವಾ?
ಇಲ್ಲ.
ಇಲ್ಲ. ನಾವೇನ್ ಮಾಡಿದೀವಿ? ಅದನ್ನ ಆರ್ಟಿಫಿಷಿಯಲಿ ರೈಸ್ ಮಾಡಿಸಿದೀವಿ.
ಹೌದು.
ಆ ಒಂದು ಸಣ್ಣ ಡಿವಿಯೇಷನ್ ತಗೋತೀವಿ.
ಹ್ಮ್
ನಿಮ್ಮ ಮನೆ ಪಾತ್ರೆಗಳನ್ನು ತೊಳಿತೀರಿ, ಎರಡು ಆಪ್ಷನ್ ಕೊಡ್ತೀವಿ. ಒಂದು ಒಳ್ಳೆ ಜ್ಯೂಸ್ ಮಾಡ್ಕೊಂಡು ಕುಡೀರಿ ಒಂದು ಪಾತ್ರೆಯಲ್ಲಿ, ಇನ್ನೊಂದು ಪಾತ್ರೆಯಲ್ಲಿ <clears throat> ಹಾಲು, ಕಾಫಿ ಅಥವಾ ಟೀ ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ಓಕೆ.
ಹೇಗೆ ನೀವು ಒಂದರಲ್ಲಿ ಕುದಿಸಲ್ಲ, ಒಂದರಲ್ಲಿ ಕುದಿಸ್ತೀರಿ.
ಹೌದು.
ಕುದಿಸಿರುವಂತ ಹಾಲಾಗ್ಲಿ, ಕಾಫಿ ಆಗ್ಲಿ, ಟೀ ಆಗ್ಲಿ ಎಲ್ಲ ಪೂರ್ತ ಬಗ್ಗಿಸ್ಕೊಂಡ್ಮೇಲೆ ಕೆಳಗಡೆ ಕಟ್ಟಿರುತ್ತಲ್ವಾ?
ಖಂಡಿತ. ಹೌದು ಹೌದು ಹೌದು.
ಕಟ್ಟಿರುತ್ತಲ್ವಾ? ಈ ಕಡೆ ಜ್ಯೂಸ್ ಕುಡ್ದಿದ್ದೀರಿ ಅಥವಾ ತರಕಾರಿ ತಿಂದಿದ್ದೀರಿ, ಈ ಪಾತ್ರೆಯನ್ನು ನೋಡಿ.
ಹ್ಮ್
ಯಾವ ಪಾತ್ರೆ ತೊಳಿಲಿಕ್ಕೆ ಜಾಸ್ತಿ ನೀರು ಬೇಕು?
ಕಾಫಿ ಟೀ ಮಾಡಿರೋ ಪಾತ್ರೆ.
ಜಿಡ್ಡು ಅದನ್ನ ತೆಗಿಬೇಕಾದ್ರೆ ಬರೀ ನೀರ್ ಸಾಕಾ?
ಹ್ಮ್ ಹ್ಮ್ ಏನಾದ್ರು ಕ್ಲೀನಿಂಗ್ ಏಜೆಂಟ್ ಬೇಕು.
ಏನ್ ಕೊಡ್ಬೇಕು? ಕೆಮಿಕಲ್ಸ್ ಹಾಕ್ತೀರಿ. ನಮ್ಮಲ್ಲಿ ಈ ಕಾಫಿ ಟೀಯಲ್ಲಿದ್ದಂತಹ ಜಿಡ್ಡು, ಅನ್ವಾಂಟೆಡ್ ಜಿಡ್ಡು ಒಳಕ್ಕೆ ಹೋಗಿ ಅಂಥದ್ದೇ ಸೇರಿದೆ ಅಲ್ವಾ?
ಹ್ಮ್
ಅದನ್ನ ತೊಳಿಲಿಕ್ಕೆ ನಾವು ಮತ್ತೆ ಮತ್ತೆ ಕಸವನ್ನು ಕೊಡ್ತಾ ಇದ್ದೀವಿ ಹೊರತು ತೊಳಿಲಿಕ್ಕೆ ಏನಾದ್ರೂ ಕೊಟ್ಟಿದೀವಾ? ಪಾತ್ರೆ ತೊಳಿಯಕ್ ನಮಗ್ ಬರ್ತಾ ಇದೆ, ಆದ್ರೆ ಹೊಟ್ಟೆ ತೊಳಿಯಕ್ ಬರ್ತಾ ಇಲ್ವಲ್ಲ ನಮ್ಗೆ.
Very right.
ಗೊತ್ತಾಗ್ತಾ ಇದೆಯಾ ಯಾರಿಗಾದ್ರೂ ಹೊಟ್ಟೆ ತೊಳಿಬೇಕು ಅಂತ ಗೊತ್ತಾಗ್ತಾ ಇದೆಯಾ?
ನೀವ್ ಹೇಳೋದ್ ನೋಡಿದ್ರೆ ನಮ್ಮ ದೇಹನ ನಾವು ಟೇಕನ್ ಫಾರ್ ಗ್ರಾಂಟೆಡ್ ಮಾಡ್ಕೊಂಡ್ಬಿಟ್ಟಿದೀವಿ ಅಂತ.
ಗಾಡಿಯನ್ನ ಸರ್ವಿಸ್ ಕೊಟ್ಟಿದ್ದೀವಿ, ಬಾಡಿಯನ್ನ ಸರ್ವಿಸ್ ಬಿಟ್ಟಿದೀವಾ?
ಹ್ಮ್
ಇಲ್ಲ. So this is your health.
ಹ್ಮ್
ಈಗ ನಾನು ಹೇಳ್ತಾ ಇದ್ದೀನಿ, ನೀವು ಕೇಳಿಸ್ಕೊತಾ ಇದ್ದೀರಿ, ನೀವು ಚೇಂಜ್ ಆಗ್ಬೋದು.
ಹ್ಮ್
ಇದನ್ನ ಕ್ಯಾಮ್ರಾಮ್ಯಾನ್ ಚೇಂಜ್ ಆಗ್ಬೋದು. ಇದನ್ನ ಯಾರೋ ನೋಡ್ತಾ ಇದ್ದಾರೆ, ಅವರಿಗೆ ಹೌದಲ್ವಾ ಅಂತ ಅನ್ನಿಸ್ಬೋದು. That is first point of realisation.
Right.
Back to health.
Hmm
ನಾನು ಆರೋಗ್ಯಕ್ಕೆ ಬರ್ಬೇಕಪ್ಪ.
ಹ್ಮ್
ಎಷ್ಟು ಜನದ ಮೇಲೆ ಡಿಪೆಂಡ್ ಆಗೋದು, ಎಷ್ಟು ಮಾತ್ರೆಗಳ ಮೇಲೆ ಡಿಪೆಂಡ್ ಆಗಲಿ, ಎಷ್ಟು ಹಾಸ್ಪಿಟ್ಲ್ಗಳ ಮೇಲೆ ಡಿಪೆಂಡ್ ಆಗಲಿ, ನನ್ನ ಸಂಪಾದನೆ ಎಲ್ಲ ಹಾಸ್ಪಿಟಲ್ಗೆ, ಡಾಕ್ಟರ್ಗೆ, ಮೆಡಿಸನ್ಗೆ ಹೋಗ್ಬೇಕಾ? ನನಗೂ ಬದುಕಕ್ ಬೇಕಲ್ವಾ?
ರೈಟ್.
ಖುಷಿಗೆ ಬೇಕಲ್ವಾ?
ಹ್ಮ್
ನನ್ನ ನೀಡ್ಸ್ಗೆ ಬೇಕಲ್ವಾ?
ಹ್ಮ್
ನಾನು ಸಂಪಾದನೆ ಮಾಡಿದ್ದೆಲ್ಲ ಒಂದೇ ಒಂದು ವಿಷಯಕ್ಕೆ ಇಟ್ಬಿಟ್ರೆ. So this is back to health. ಇದು ಡಾಕ್ಟರ್ಗಳಿಗೂ ಅನ್ವಯ. ಅವ್ರು ತಿಂತಾ ಇರೋದೇನು ತುಂಬಾ ಚೆನ್ನಾಗಿದೆ ಅಂತಲ್ಲ, ಅವರು ಇಂಥದ್ದೇ ತಿಂತಾ ಇರೋದು.
ಹ್ಮ್
ಯಾಕೆಂದ್ರೆ ಇದು ಖಾದರ್ ಅವರು ಒಂದ್ ಕಡೆ ಹೇಳಿದ್ದಾರೆ, ಕಾರ್ಪೊರೇಟೈಸೇಷನ್ ಆಫ್ ಫುಡ್ ಅಂತ.
ಹೌದು.
ಇವತ್ತು ಅಕ್ಕಿ ಬೆಳೀತಾ ಇರೋದು, ಗೋಧಿ ಬೆಳೀತಾ ಇರೋದು, ಏನೇನ್ ಬೆಳೀತಾ ಇದೆ ಅದಕ್ಕೆ ಕೆಮಿಕಲ್ಸ್ ಹಾಕ್ತಾ ಇರೋದು, ಯೂರಿಯಾ ಹಾಕ್ತಾ ಇರೋದು, ಸತ್ವ ಇಲ್ಲದೆ ಇರುವುದು, ಹಾರ್ಮ್ ಮಾಡಿರೋದು, ಆ ಇಡೀ ಸಾಯಿಲ್ ಹೆಲ್ತ್ ನ ಹಾರ್ಮ್ ಮಾಡಿರೋದು, ಇವೆಲ್ಲವೂ ಕೂಡ ಔಟ್ಪುಟ್ ಏನ್ ಬರ್ತಾ ಇದೆ?
ಹ್ಮ್ ಅದಕ್ಕೆ ಅದಕ್ಕೆ ತಕ್ಕನಾಗೆ ಬರುತ್ತೆ.
ಒಂದು ನಲವತ್ತೈವತ್ತು ವರ್ಷದ ಮುಂಚೆ ಇದಿರ್ಲಿಲ್ಲ.
ಹ್ಮ್
ಗ್ರೋತ್ ಪ್ಯಾಟರ್ನ್ ಇವಾಗ ಚೇಂಜ್ ಆಗೋಯ್ತು, ಪಾಪ್ಯುಲೇಷನ್ ಜಾಸ್ತಿ ಆಗೋಯ್ತು, ಡಿಮ್ಯಾಂಡ್ ಜಾಸ್ತಿ ಆಗೋಯ್ತು. ಸೊ ಈಗ ನಮಗೆ ಸೆಲೆಕ್ಷನ್ಸ್ ಉಂಟು. ಮೊದಲು ಸೆಲೆಕ್ಷನ್ ನೀವು ಏನ್ ತಿಂದಿದ್ರು ಆರೋಗ್ಯವಾಗಿರ್ತಾ ಇತ್ತು.
ಹೌದು.
ಏನೇನ್ ತಪ್ಪು ಮಾಡ್ತಾ ಇದ್ದೀವಿ? ತಿಂತಾ ಇದ್ದೀವಿ wrong eating.
Okay.
Wrong eating ಅಲ್ಲಿ wrong combination of eating, wrong time of eating, ಅಂದ್ರೆ ತಪ್ಪು ಕಾಂಬಿನೇಷನ್.
hmm
ಇವತ್ತು ಮೊಸರು ಸಕ್ಕರೆ ಹಾಕೊಂಡು ತಿಂತಾ ಇದ್ದೀವಿ,
ಅದು ವಿರುದ್ಧ ಆಹಾರ ಅಂತ ಹೇಳ್ತಾರೆ.
ವಿರುದ್ಧ ಆಹಾರಗಳು ಅದನ್ನ ತಿಂತಾ ಇದ್ದೀವಿ.
ಹೌದು.
ರಾಂಗ್ ಕಾಂಬಿನೇಷನ್, ರಾಂಗ್ ಟೈಮಿಂಗ್, ಹಶ್ವೇ ಇಲ್ಲ ತಿಂತಾ ಇದ್ದೀವಿ, ಹಶ್ವಾಗಿಲ್ಲ ಇನ್ನ
ಹ್ಮ್ ಈಗ ಮೂರ್ ಸತಿ ತಿನ್ಬೇಕು ಅಂದಿದ್ರೆ ತಿಂತೀನಿ
ತಿಂತಾ ಇದ್ದೀವಿ. ರಾಂಗ್ ಕ್ವಾಂಟಿಟಿ, ತಪ್ಪು ಕ್ವಾಂಟಿಟಿ.
ಹ್ಮ್
ನಂಗೆ ಬೇಕಾಗಿದ್ದದ್ದು ಆಹಾರ ಇಷ್ಟು, ಇವತ್ತಿಗೆ ಯಾಕೋ ಗಟ್ ಸರಿ ಇಲ್ಲಪ್ಪ, ಮೂವ್ಮೆಂಟ್ ಆಗಿಲ್ಲ, ಆದ್ರೂ ಇಷ್ಟೇ ತಿಂತಾ ಇದೀವಿ. ಯಾಕೆಂದ್ರೆ ಕಣ್ಣು ರೆಡಿ ಆಗ್ಬಿಟ್ಟಿದೆ, ಒಂದ್ ತಟ್ಟೆ ತುಂಬಾ ತಿನ್ಬೇಕು, ಕಣ್ಣಿನ ಹಸಿವು.
You say it, ಕಣ್ಣಿನ ಹಸಿವು ಅಂತ.
ರಾಂಗ್ ಈಟಿಂಗ್ ಜೊತೆ ರಾಂಗ್ ಪ್ಲೇಸಸ್ ಆಫ್ ಈಟಿಂಗು ಆಗಿದೆ. ಏನು, ಒಂದು ಮದ್ವೆ ಮನೆಗೆ ಹೋದ್ವಿ, ನಮ್ಮ ಮನೇಲಿ ತಿಂತ ಏನ್ ತಿಂತಾ ಇದ್ವಿ ಅದರ ಮೂರರಷ್ಟು ಅಲ್ಲಿ ತಿಂತೀವಿ. ಯಾಕೆ ಅಂದ್ರೆ ಇದು ಕೊಟ್ಬಿಟ್ಟಿದೀವಿ, ಗಿಫ್ಟ್ ಕೊಟ್ಬಿಟ್ಟಿದೀವಿ, ಅದಕ್ಕೊಂದು ಸಾವಿರ ರೂಪಾಯಿ ಖರ್ಚಾಗೋಗಿದೆ. ಸೊ ಅಲ್ಲಿ ಪೂರ್ತ ಮುಗಿಸೋವರೆಗೂ ನಮಗೆ ನೆಮ್ಮದಿ ಇಲ್ಲ.
ಹ್ಮ್
ಏನಾಗ್ತಾ ಇದೆ? ಅಬ್ಡಮನ್ ಅನ್ನ ಟೇಕನ್ ಫಾರ್ ಗ್ರಾಂಟೆಡ್. ಅದೊಂದು ಚೀಲ.
ಎಕ್ಸಾಕ್ಟ್
ಆ ಚೀಲದ ಕೆಲಸ ಏನು? ಅದು ಅಬ್ಸಾರ್ಬ್ ಮಾಡ್ಕೋಬೇಕಾಗಿತ್ತು, ಡೈಜೆಸ್ಟ್ ಮಾಡಬೇಕಾಗಿತ್ತು, ಬೇಡದೇ ಇರೋದನ್ನ ಎಲಿಮಿನೇಟ್ ಮಾಡಬೇಕಾಗಿತ್ತು. ಅವೆಲ್ಲ ವೀಕ್ ಆಗೋಯ್ತು. ಆ ಆರ್ಗನ್ಸ್ ಏನೇನು ಟೈಟ್ ಆಗಿತ್ತು, ಅದಕ್ಕೆ ಕೆಲಸ ಮಾಡ್ತಾ ಇತ್ತು, ಅದು ವೀಕ್ ಆಗೋಯ್ತು.
ಹ್ಮ್
ಈಗ ವೀಕ್ ಆಗೋಗಿದ್ರಿಂದ ಏನಾಗ್ತಾ ಇದೆ? ಫುಡ್ ಪಾಸ್ ಆಗ್ತಾ ಇದೆ ಅಷ್ಟೇ.
ಅಬ್ಸಾರ್ಪ್ಷನ್ ಆಗ್ತಾ ಇಲ್ಲ.
ಅಬ್ಸಾರ್ಪ್ಷನ್ ಆಗ್ತಾ ಇಲ್ಲ, ಶಕ್ತಿ ಅಬ್ಸಾರ್ಪ್ಷನ್ ಆಗ್ತಾ ಇಲ್ಲ, ಕೆಮಿಕಲ್ ಅಬ್ಸಾರ್ಪ್ಷನ್ ಆಗ್ತಾ.
ಹಾ
ಸೊ ಎಲಿಮಿನೇಷನ್ಗೆ ಇದು hard food slow moving food ಆಗಿ ಕನ್ವರ್ಟ್ ಆಗೋಯ್ತು.
ಹ್ಮ್
ಯಾವ ಫುಡ್ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಮುಂದಕ್ಕೆ ಹೋಗ್ಬೇಕಾಗಿತ್ತು, ದೇಹದಿಂದ ಹೊರಕ್ಕೆ ಹೋಗ್ಬೇಕಾಗಿತ್ತು, ಆ ಫುಡ್ ಇವತ್ತು ನಲವತ್ತೆಂಟು ಎಪ್ಪತ್ತೆರಡು ಗಂಟೆಗಳ ಕಾಲ ನಿಂತಿದೆ ಒಳಗಡೆ. ಕೊಳಿತಾ ಇಲ್ವಾ?
ಖಂಡಿತ.